ಸೋಷಿಯಲ್ ಮೀಡಿಯಾ ಪ್ರಚಾರದ ಹುಚ್ಚು ನಮ್ಮನ್ನ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗಿ ನಿಲ್ಲಿಸಬಹುದು. ಅದಕ್ಕೆ ತಾಜಾ ಉದಾಹರಣೆ ಬಿಗ್ ಬಾಸ್ ಖ್ಯಾತಿಯ ಸೋನು ಶ್ರೀನಿವಾಸ್ ಗೌಡ ಬಂಧನ. ಸೋನು ಕಾನೂನು ಬಾಹಿರವಾಗಿ ಮಗು ದತ್ತು ಪಡೆದಿದ್ದಾರೆ ಎನ್ನುವ ಆರೋಪದಡಿ ಆಕೆಯನ್ನ ಬಂಧಿಸಲಾಗಿದೆ. ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸರು ಆಕೆಯನ್ನ ವಶಕ್ಕೆ ಪಡೆದಿದ್ದಾರೆ. ಸೋನು ಗೌಡ ಜನಪ್ರಿಯತೆಗಾಗಿ ಚಿತ್ರ ವಿಚಿತ್ರ ಪೋಸ್ಟ್ಗಳನ್ನ ಮಾಡ್ತಿರ್ತಾರೆ. ಎಷ್ಟೇ ಟ್ರೋಲ್ ಆದ್ರೂ ಕ್ಯಾರೆ ಅನ್ನದೇ ಹಾಟ್ ಹಾಟ್ ಫೋಟೋ ವಿಡಿಯೋಗಳನ್ನ ತೇಲಿ ಬಿಡ್ತಿದ್ರು. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಇತ್ತೀಚೆಗೆ ಆಕೆ ಮಗುವನ್ನ ದತ್ತು ಪಡೆದಿರೋದಾಗಿ ಹೇಳ್ಕೊಂಡಿದ್ರು. ಈ ಸಂಬಂಧ ಪೋಸ್ಟ್ ಕೂಡ ಮಾಡಿದ್ರು. ಸಾಕಷ್ಟು ಜನ ಆಕೆಯ ನಡತೆಗೆ ಮೆಚ್ಚುಗೆಯನ್ನ ಸೂಚಿಸಿದ್ರು. ಮಗುವನ್ನ ದತ್ತು ಪಡೆದಿರೋದು ಸೋಷಿಯಲ್ ಮೀಡಿಯಾದಿಂದ ಹಣ ಮಾಡೋದಕ್ಕೆ ಎಂದು ಬಂದಿರುವ ಆರೋಪದ ಮೇಲೆ ಈಗ ಬಂಧಿಸಲಾಗಿದೆ. ಆಕೆಯ ಪ್ರಚಾರದ ಹುಚ್ಚು ಕಂಬಿ ಎಣಿಸುವಂತಾಗಿದೆ. ಸೋನು ಗೌಡ ಕಾನೂನು ಬಾಹಿರವಾಗಿ ಮಗುವನ್ನ ದತ್ತು ಪಡೆದಿದ್ದಾರೆ ಎನ್ನುವ ಆರೋಪದಡಿ ಆಕೆಯನ್ನ ಬಂಧಿಸಲಾಗಿದೆ. ಉತ್ತರ ಕರ್ನಾಟಕದ 8 ವರ್ಷದ ಹೆಣ್ಣು ಮಗುವನ್ನ ಸೋನು ಶ್ರೀನಿವಾಸಗೌಡ ದತ್ತು ಪಡೆದಿರುವುದಾಗಿ ಹೇಳ್ಕೊಂಡಿದ್ರು. ಅನಧಿಕೃತವಾಗಿ ಮಗುವನ್ನ ತಮ್ಮೊಟ್ಟಿಗೆ ಸೋನು ಇಟ್ಕೊಂಡಿದ್ದು ಆರೋಪ ಕೇಳಿ ಬಂದಿದೆ. ಇನ್ನು ಆ ಮಗುವಿನ ಜೊತೆ ಶಾಪಿಂಗ್ ಮಾಡಿದ್ದು ಸೇರಿದಂತೆ ಹಲವು ವಿಡಿಯೋಗಳನ್ನ ಸೋನು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕ್ತಾ ಬರ್ತಿದ್ದಾರೆ. ತಮ್ಮ ಜನಪ್ರಿಯತೆಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಣ ಗಳಿಸುವ ಉದ್ದೇಶದಿಂದ ಆಕೆ ಹೆಣ್ಣು ಮಗುವನ್ನ ದತ್ತು ಪಡೆದಿದ್ದಾರೆ ಎಂದು ಕೆಲವರು ಕಾಮೆಂಟ್ ಮಾಡಿ ಬೇಸರ ವ್ಯಕ್ತಪಡಿಸಿದ್ರು. ಸೋನು ಶ್ರೀನಿವಾಸ್ ಗೌಡ ಇತ್ತೀಚೆಗೆ ವಿಡಿಯೋ ಮಾಡಿ ನಾನು ಪ್ರಚಾರಕ್ಕಾಗಿ ಮಗುವನ್ನ ದತ್ತು ಪಡೆದಿಲ್ಲ ಅಂತ ಕೂಡ ಹೇಳಿದ್ರು. ಆದ್ರೆ ಮಗು ದತ್ತು ಪಡೆಯುವಲ್ಲಿ ಆಕೆ ಯಾವುದೇ ನಿಯಮವನ್ನ ಪಾಲಿಸಿಲ್ಲ ಎಂದು ಹೇಳಲಾಗ್ತಿದೆ. ಈ ಬಗ್ಗೆ ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಗೀತಾ ದೂರು ನೀಡಿದ್ರು. ಈ ಸಂಬಂಧ ಜೆಜೆ ಆಕ್ಟ್ ಅಡಿ ಬ್ಯಾಡರಹಳ್ಳಿ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಸೋನು ಶ್ರೀನಿವಾಸ್ ಗೌಡ ಮಗುವನ್ನ ದತ್ತು ಪಡೆಯಲು ಅವಕಾಶವಿಲ್ಲ. ಒಂದು ವೇಳೆ ಮಗು ದತ್ತು ಪಡೆದ್ರು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪ್ರಚಾರ ಮಾಡುವಂತಿಲ್ಲ, ಅದು ಕಾನೂನು ಬಾಹಿರವಾಗಿರುತ್ತದೆ ಎಂದು ಗೀತಾ ದೂರಿದ್ದಾರೆ. ಮಗು ಹಾಗೂ ಮಗುವನ್ನ ದತ್ತು ಪಡೆಯುವವರ ನಡುವೆ 25 ವರ್ಷ ಅಂತರವಿರಬೇಕು. ದತ್ತು ಪಡೆಯುವವರಿಗೂ ಕೂಡ 25 ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿರ್ಬೇಕು. ಜೊತೆಗೆ ಮಗು ದತ್ತು ಪಡೆಯಲು ಕಾನೂನಾತ್ಮಕವಾಗಿ ಸಾಕಷ್ಟು ಪ್ರಕ್ರಿಯೆಗಳಿವೆ. ಅದ್ಯಾವುದೂ ಇಲ್ಲದೆ ಆಕೆ ಮಗುವನ್ನ ದತ್ತು ಪಡೆದಿರೋದಾಗಿ ಹೇಳಿ ತನ್ನೊಟ್ಟಿಗೆ ಇಟ್ಕೊಂಡಿದ್ದಾರೆ ಎಂದು ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಗೀತಾ ಟಿವಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ನೇರವಾಗಿ ಮಗುವನ್ನ ದತ್ತು ಪಡೆಯಲು ಸಾಧ್ಯ ಇಲ್ಲ. ಪೋಷಕರು ಕೂಡ ಆ ರೀತಿ ತಮ್ಮ ಮಕ್ಕಳನ್ನ ದತ್ತು ಕೊಡೋಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಇನ್ನು ಮಗುವನ್ನ ತಾವು ದತ್ತು ಪಡೆದುಕೊಂಡಿರೋದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡೋದು ದೊಡ್ಡ ತಪ್ಪು ಎಂದು ದೂರುದಾರರೇ ಗೀತಾ ಹೇಳಿದ್ದಾರೆ. ಸೋನು ಗೌಡ ಇದನ್ನ ಹೇಗೆ ಸಮರ್ಥಿಸಿಕೊಂಡು ಕಂಬಿಯಿಂದ ಹೊರಬರ್ತಾರೆ ಅಂತ ಕಾದು ನೋಡ್ಬೇಕಿದೆ.